Hi friends, welcome back to Pushu Vlogs Kannada. ಇವತ್ತು ನಾನು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕೆಲಸ ಇದೆ, ವೆಜಿಟೇಬಲ್ಸ್ ಎಲ್ಲ ತರಬೇಕು, ಹಾಗಾಗಿ ಹೊರಗಡೆ ಹೋಗ್ತಾ ಇದ್ದೀವಿ. ಬಂದಮೇಲೆ ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನು ರೈಸ್ ಬಾತ್ ಮಾಡೋಣ ಅಂತಿದ್ದೀನಿ, ಮೆಂತ್ಯ ಬಾತು ಜೊತೆಗೆ ಮಸಾಲೆ ವಡೆ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ರೈಸ್ ಬಾತ್ ರೆಸಿಪಿ ನಿಮಗೆಲ್ಲ ಗೊತ್ತಿದೆ, ಶೇರ್ ಮಾಡಿದ್ದೀನಿ ಕೂಡ. ಹಾಗಾಗಿ ಮಸಾಲೆ ವಡೆ ಮಾಡೋದು ಹೇಗೆ ಅಂತ, ನಾನು ಯಾವ ರೀತಿ ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡ್ತೀನಿ. ಹೋಗ್ಬಿಟ್ಟು ಬಂದು, ನಾನು ಹೊರಗಡೆ ಹೋಗಿ ಬಂದು ಮತ್ತೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಅಂಕಲ್ಗೆ ಹೇಳ್ತೀನಿ, ಸುಮ್ಮನೆ ಬೇರೆ ತಂದ್ಕೊಡಿ. ಅದು ಅವ್ರದ್ದು ಅಪ್ಪಿ.
ಏನು ಬೇಕು ಚಿನ್ನಮ್ಮ? ಏನು ಬೇಕು? ಹಾಂ.
ಅದೇ ಅದೇನು ಸೈಜು ದೊಡ್ಡದು ಎರಡು ₹200 ದೊಡ್ಡ.
ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಟಿಫನ್ ಎಲ್ಲ ಮುಗಿಸ್ಕೊಂಡು ಇವತ್ತೆಲ್ಲಾದರೂ ಹೊರಗಡೆ ಹೋಗೋಣ ಅಂತ ಅಂದ್ಕೊತೀವಿ. ಹೊರಗಡೆ ಹೋಗೋದು ಅಂದರೆ ಜಸ್ಟ್ ಏನಾದರೂ ಸ್ನ್ಯಾಕ್ಸ್ ಆ ಥರ ತಿನ್ನೋಣ ಅಂತ. ಯಾಕಂದರೆ ಇವತ್ತು ವಿಮೆನ್ಸ್ ಡೇ ಇದೆ. ನನ್ನ ಹಸ್ಬೆಂಡ್ಗೆ ತುಂಬ ಬೆಳಗ್ಗೆಯಿಂದ ತಲೆ ತಿಂತಿದ್ದೀನಿ, ವಿಮೆನ್ಸ್ ಡೇಗೆ ಏನು ಕೊಡಿಸ್ತೀರಾ, ಏನು ಕೊಡಿಸ್ತೀರಾ ಅಂತ. ಇಲ್ಲೊಂದು ದೇವ್ರದ್ದು ಪೂಜೆ ನಡೀತಾ ಇದೆ, ಹಾಗಾಗಿ ಟಮಟೆ ಸೌಂಡೆಲ್ಲ ಕೇಳಿಸ್ತಾ ಇದೆ. ಅದೇ ನಾನು ಏನು ಕೊಡಿಸ್ತೀರಾ, ಏನು ಕೊಡಿಸ್ತೀರಾ, ಎಲ್ಲಾದರೂ ಕರ್ಕೊಂಡೋಗಿ ಅಂತ ಕೇಳ್ತಾ ಇದ್ದೀನಿ. ಬಟ್ ಚಿಕ್ಕು ಸ್ವಲ್ಪ ಅನ್ಕಂಫರ್ಟಬಲ್ ಇದ್ದಾಳೆ, ಹಾಗಾಗಿ ಅವಳನ್ನ ತುಂಬ ಹೊತ್ತು ಬಿಟ್ಟು ಹೋಗೋದಕ್ಕೂ ಆಗಲ್ಲ, ಜೊತೆ ಕರ್ಕೊಂಡು ಹೋಗೋದಕ್ಕೂ ಆಗಲ್ಲ. ಹಾಗಾಗಿ ಹೋಗಿ ಹೊರಗಡೆ ಏನಾದರೂ ತಿನ್ಕೊಂಡು ಬರೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ನನ್ನ ಕಸಿನ್ ಕೂಡ ಬಂದಿದ್ದಾನೆ. ಎಲ್ಲರೂ ನಾನು ಮತ್ತು ಹಸ್ಬೆಂಡು, ನನ್ನ ಕಸಿನು, ಚಿನ್ನಮ್ಮ ಹೋಗೋಣ ಅಂತ ಅಂದ್ಕೊತಿದ್ದೀವಿ. ಟಿಫನ್ನೆಲ್ಲ ಮುಗಿಸ್ಕೊಂಡು ಒಂದು ಮಧ್ಯಾಹ್ನ ಹಂಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ನೋಡಬೇಕು. ಅವ್ರಿಗೆ ಆ ಥರ ಏನು ಅಕೇಶ್ನಲಿ ನನಗೆ ಸ್ಪೆಷಲ್ಲಾಗಿ ಬರ್ತಡೇ ಇಲ್ಲ ಅಂದರೆ ಈ ಥರ ವುಮೆನ್ಸ್ ಈ ಥರ ಎಲ್ಲ ಗಿಫ್ಟ್ ಕೊಡಿ ಅಂತಂದರೆ ನಾನೇ ಬಾಯ್ಬಿಟ್ಟು ಕೇಳಿಬಿಡ್ತೀನಿ ಅವ್ರು ಕೊಡೋದಕ್ಕೆ ಮುಂಚೆ. ಹಾಗಾಗಿ ಅವ್ರು ಅಷ್ಟೊಂದೇನು ಇಂಟ್ರೆಸ್ಟ್ ತೋರಿಸೋದಿಲ್ಲ. ಕೊಡಿಸ್ತಾರೆ ಯಾವಾಗ ಅಂದರೆ, ಅವ್ರಿಗೆ ಪರ್ಟಿಕ್ಯುಲರಾಗಿ ಇವತ್ತಿನ ದಿನವೇ ಕೊಡಿಸ್ಬೇಕು ಅಂತ ಏನಿಲ್ಲ, ಅವರು ಯಾವಾಗಂದ್ರೆ ಅವಾಗ ಕೊಡಿಸ್ತಾನೆ ಇರ್ತಾರೆ. ಹಾಗಾಗಿ ಅವರು ವಿಶ್ ಮಾಡಿದ್ರು ಬೆಳಗ್ಗೆ ಬೇಗ ಎದ್ದು, ಅದೇ ಸಾಕು, ಅದೇ ದೊಡ್ಡ ಗಿಫ್ಟ್ ಅಲ್ವಾ. ಆಮೇಲೆ ನಾನು ಆ ಥರ ಎಲ್ಲ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಜಸ್ಟ್ ಹೊರಗಡೆ ಹೋಗೋರ ಜೊತೆ ಒಂದು ಪಾನಿಪುರಿ ತಿಂದು ಬಂದ್ರೂ ತುಂಬಾ ಖುಷಿ ನನಗೆ. ಅಲ್ಪ ತೃಪ್ತಳು ಅಂತಾರಲ್ಲ, ನಾನು ಆ ಥರ ಚಿಕ್ಕ ಚಿಕ್ಕ ವಿಷಯದಲ್ಲಿ ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಬಿಡುತ್ತೆ ನನಗೆ. ಇವಾಗ ನಾನು ಟಿಫನ್ ಮಾಡ್ತೀನಿ. ಇನ್ನು ಮಸಾಲೆ ವಡೆಗೆಲ್ಲ ರೆಡಿ ಮಾಡಿದ್ದೀನಿ. ಬನ್ನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಮಾಡೋದು ಅಂತ ಹೇಳಿ. ನೋಡಿ, ಚಿನ್ನಮ್ಮ ನನಗೆ ಟಿಫನ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತೀನಿ ಅಮ್ಮ ಅಂತ ಹೇಳಿ ಮೂಲಂಗಿ ತೊಗೊಂಬಂದಿದ್ದೆ. ಆ ಮೂಲಂಗಿನ ಇಟ್ಕೊಂಡು ತುರಿತಾ ಇದ್ದಾಳೆ. ನನಗದು ಬೇಡ ಚಿನ್ನು, ಅದ್ರಲ್ಲಿ ನಾನು ಇವಾಗ ಏನೂ ಮಾಡೋದಿಲ್ಲ ಅಂದರೂ ಅವಳು ಕೇಳ್ತಾ ಇಲ್ಲ. ನಾನು ಏನಾದರೂ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಅದನ್ನು ತುರಿತಾ ಇದ್ದಾಳೆ. ಸರಿ, ಏನೋ ಒಂದು ಮಾಡ್ಕೊಳ್ಳಿ, ಅವು ಮಕ್ಳಿಗೂ ಇಂಟ್ರೆಸ್ಟ್ ಅಲ್ವಾ, ನಾನು ಏನಾದರೂ ಮಾಡಬೇಕು ಅಂತೇಳಿ ಅದಕ್ಕೇ ನಾನು ಬಿಟ್ಬಿಟ್ಟಿದ್ದೀನಿ. ನೋಡಿ, ಈಗ ನಾನು ಕಡಲೆಬೇಳೆ ವಡೆ ಮಾಡೋದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಕಡಲೆಬೇಳೆನ ನೆನೆಸ್ಕೊಂಡಿದ್ದೀನಿ. ಜಾಸ್ತಿ ಹೊತ್ತು ನೆನೆಸ್ಕೊಳ್ಳೋದು ಬೇಡ, ಒಂದು ಮುಕ್ಕಾಲು ಅವರ್ 1 ಅವರ್ ನೆನೆಸ್ಕೊಂಡ್ರೆ ಸಾಕು. ಜೊತೆಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕಿದ್ದೀನಿ, ಒಂದು ಕಾಲು ಇಂಚಷ್ಟು ಹಸಿ ಶುಂಠಿ, ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ. ಇದನ್ನು ಒಂದು ಸ್ವಲ್ಪ ಅರ್ಧ ಪೋರ್ಷನ್ ಕಡಲೆಬೇಳೆನ ಹಾಕ್ಬಿಟ್ಟು ತರಿ ತರಿಯಾಗಿ ಅದಕ್ಕೆ ಖಾರ ಬೇಕಂದರೆ ಸಪ್ರೇಟಾಗಿ ಕಟ್ ಮಾಡಿ ಹಾಕ್ಕೊಳ್ಬೋದು ಹಸಿಮೆಣ್ಸಿನ್ಕಾಯಿನ. ನಾನಿಲ್ಲಿ ರುಬ್ಬೋದಕ್ಕೆ ಹಾಕ್ತಾಯಿದ್ದೀನಿ, ಮತ್ತು ಚಿನ್ನಮ್ಮ ಬಾಯಿಗೆಲ್ಲ ಸಿಕ್ಕಿದ್ರೆ ತಿನ್ನೋದಿಲ್ಲ ಅವಳು, ಅದಕ್ಕೋಸ್ಕರ. ಮತ್ತು ಮಿಕ್ಕಿರೋ ಕಡಲೆಬೇಳೆನೂ ಕೂಡ ತರಿ ತರಿಯಾಗಿ ರುಬ್ಬಿ ಎರಡನ್ನೂ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಸಬ್ಸಿಗೆ ಸೊಪ್ಪು ಮತ್ತು ಈರುಳ್ಳಿ ಇದನ್ನು ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಇದನ್ನೆಲ್ಲ ನಮ್ಮದು ಟೇಸ್ಟ್ ಪ್ರಕಾರ ನಾವು ಹಾಕ್ಕೊಳ್ಬೋದು. ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಬೋದು, ಕಡಿಮೆ ಬೇಕಂದರೆ ಕಡಿಮೆ ಹಾಕ್ಕೊಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಿಟಿಕೆಯಷ್ಟು ಸೋಡಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ನಾನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಬಾಣಲಿಗೆ ಮತ್ತು ಎಣ್ಣೆ ಹಾಕ್ಬಿಟ್ಟು ಕಾಯೋದಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ ಗ್ಯಾಸ್ ಮೇಲೆ. ಈಗ ನಾನು ಸ್ಮಾಲ್ ಸ್ಮಾಲ್ ಉಂಡೆಗಳನ್ನ ಮಾಡ್ಕೊಳ್ತಿದ್ದೀನಿ. ಕೆಲವೊಬ್ಬರು ದಪ್ಪ ದಪ್ಪ ಮಾಡ್ಕೊಳ್ತಾರೆ, ನಮ್ಮ ಮನೇಲಿ ಸ್ಮಾಲ್ ಸ್ಮಾಲಾಗಿ ಚಿಕ್ಕ ಚಿಕ್ಕದಾಗಿ ಮಾಡಿದ್ರೆ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ನಾನು ತುಂಬ ಚಿಕ್ಕ ಚಿಕ್ಕದಾಗಿ ಉಂಡೆಗಳು ಮಾಡ್ಕೊಳ್ತಾ ಇದ್ದೀನಿ. ಒಂದು ಸತಿ ಈ ಥರ ಎಲ್ಲ ಉಂಡೆಗಳನ್ನ ಮಾಡಿಟ್ಕೊಂಡ್ರೆ ಎಣ್ಣೆ ಕಾದ ತಕ್ಷಣ ನಾವು ತಟ್ಟಿ ತಟ್ಟಿ ಹಾಕೋದಕ್ಕೆ ಈಸಿ ಆಗೋಗುತ್ತೆ. ಮತ್ತೆ ತೊಗೊಂಡು ಉಂಡೆ ಮಾಡ್ಕೊಳ್ಳೋ ಅಷ್ಟು ನೆಸೆಸಿಟಿ ಏನಿರೋದಿಲ್ಲ. ಒಂದು ಸತಿ ಮಾಡಿಟ್ಕೊಂಡ್ರೆ ಕೆಲಸ ಈಸಿ ಆಗುತ್ತೆ ಅಂತೇಳಿ ನಾನು ಈ ರೀತಿ ಮಾಡಿಟ್ಕೊಳ್ತಿದ್ದೀನಿ. ನೋಡಿ, ಇಷ್ಟಿಷ್ಟು ಸ್ಮಾಲ್ ಸೈಜು ನಾನು ಉಂಡೆಗಳು ಮಾಡ್ಕೊಂಡಿದ್ದೀನಿ ಮೀಡಿಯಮಾಗಿ. ನೋಡಿ, ಅದನ್ನು ಈ ಥರ ಸ್ವಲ್ಪ ಕೈಗೆ ನೀರನ್ನ ಸವರ್ಕೊಂಡು ತುಂಬ ತೆಳುವಾಗಿ ತಟ್ಕೊಳ್ತೀವಿ. ನಮ್ಮ ಮನೇಲಿ ದಪ್ಪ ಮಾಡಿದ್ರೆ ಇಷ್ಟಪಡಲ್ಲ, ತುಂಬ ತೆಳುವಾಗಿದ್ದರೆ ಇಷ್ಟಪಡ್ತಾರೆ. ಹಾಗಾಗಿ ಇಷ್ಟು ತೆಳುವಾಗಿ ತಟ್ಕೊಂಡು ನಾನು ಕಾದಿರೋ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಎರಡೂ ಸೈಡ್ನು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಮೀಡಿಯಮ್ ಮತ್ತು ಲೋ ಫ್ಲೇಮ್ ಮಧ್ಯೆ ಇಟ್ಕೊಂಡು ನಾವು ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕು. ಇದು ಕಡಲೆಬೇಳೆ ವಡೆ ಬೇಯೋದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಬೇಗ ಆಗೋದಿಲ್ಲ. ಹಾಗಾಗಿ ತುಂಬ ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಆನಿಯನ್ ಎಲ್ಲ ಸೀದೋಗ್ಬಿಡುತ್ತೆ, ಟೇಸ್ಟ್ ಚೆನ್ನಾಗಿರಲ್ಲ. ಹಾಗಾಗಿ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಇದನ್ನು ಡೀಪ್ ಫ್ರೈ ಮಾಡಬೇಕು. ನೋಡಿ, ಈ ರೀತಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನಾವು ಮಾಡಿಕೊಂಡು ಇವಾಗ ತೆಗಿತಾ ಇದ್ದೀನಿ. ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಟಿಫನ್ ಹೆಂಗಿದೆ? ವಡೆ ವಡೆ
ಹ್ಞೂ, ಸೂಪರ್.
Thank you. Tiffin ಎಲ್ಲ ಆಯಿತು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ, ಚಿಕ್ಕನ್ ಕೂಡ ಮಲಗಿಸ್ದೆ. ಸೊ ಇವಾಗ ಹೊರಗಡೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಏನು ಕೊಡಿಸ್ತೀರಾ ವಿಮೆನ್ಸ್ ಡೇಗೆ?
ಹಾಂ,
ಹ್ಞೂ,
ನಾನು ಗೋಬಿ.
ನೀನು ಗೋಬಿ. ನನಗೇನು ಕೊಡಿಸ್ತೀರಾ?
ಪಾನಿಪುರಿ.
ನಾನು ಪಪ್ಪನ ಕೇಳ್ತಾ ಇದ್ದೀನಿ ರೋ.
ಪಪ್ಪಂದು ಅಕೌಂಟ್ಸ್ ಎಲ್ಲ ನಾನೇ ನೋಡ್ಕೊಳೋದು ಅಂತ ಹೇಳು.
ಹೇಳಿ, ಏನು ಕೊಡಿಸ್ತೀರಾ?
ಒಂದೇ ಫೈನಲ್ಲು.
ಹಾಂ,
ನಾನು ಹೇಳಿದ್ಲಲ್ಲ.
ಏನು ಪಾನಿಪುರಿನ? ನೀವೇ ಇಟ್ಕೊಳ್ಳಿ, ನಾನೇ ಕೊಡಿಸ್ತೀನಿ.
ಪಾನಿಪುರಿನ ಬೇಡ, ನೀನೇ ಇಟ್ಕೊಳ್ಳೋ.
ಹ್ಞೂ. ಚಿನ್ನಮ್ಮ, ಏನು ಕೊಡಿಸ್ತೀಯಾ? ಈಗ ಮನೆಗೆ ಬಂದ್ವಿ, ಒಂದು ಹಾಫ್ ಆನ್ ಅವರ್ ಆಯಿತು ಮನೆಗೆ ಬಂದು. ಚಿಕ್ಕು ಕೂಡ ಎದ್ದಿದ್ಲು ನಾವು ಬರೋ ಹೊತ್ತಿಗೆ. ನಾವು ಬರೋ ಅಷ್ಟೊತ್ತಿಗೆ 7 o'clock ಆಗಿತ್ತು. ಅಲ್ಲೆಲ್ಲ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕಂದರೆ ನಾವು ಹೋಗಿದ್ದ ಕಡೆ ಎಲ್ಲ ಸ್ವಲ್ಪ ಕ್ರೌಡ್ ಇದ್ದರು. ಮತ್ತು ಚಿನ್ನಮ್ಮ ಮೊಬೈಲ್ ಕೊಡಲಿಲ್ಲ ನನಗೆ ಮಾಡ್ಕೊಳ್ಳೋದಕ್ಕೆ, ಹಂಗಾಗಿ ಕಂಫರ್ಟಬಲ್ ಕೂಡ ಇರಲಿಲ್ಲ. ಸೊ ಅದಕ್ಕೋಸ್ಕರ ಮಾಡಲಿಲ್ಲ. ಚಿನ್ನಮ್ಮ 2 ಡೇಸ್ ಆಗಿತ್ತು ಬುಕ್ ಮುಟ್ಟಿ, ಅದಕ್ಕೆ ಇವಾಗ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ, ಕೂರಿಸ್ಕೊಂಡು ಬರೆಸ್ತಾ ಇದ್ದೀನಿ. ಅವಳದ್ದು ಎಕ್ಸಾಮ್ಸ್ ಬೇರೆ ಹತ್ರ ಬಂತಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಅವಳಿಗೆ ಪ್ರಾಕ್ಟೀಸ್ ಮಾಡಿಸ್ಬೇಕು. ಚಿಕ್ಕು ಇದ್ದರೆ ಸ್ವಲ್ಪ ಅವಳ ಜೊತೆ ಆಟ ಆಡ್ತಾ ಇರ್ತಾಳೆ, ಅವಳು ಜಾಸ್ತಿ ಪ್ರಾಕ್ಟೀಸ್ ಮಾಡೋದಕ್ಕೆ ಒಪ್ಕೊಳ್ಳೋದಿಲ್ಲ. ಹಾಗಾಗಿ ಚಿಕ್ಕುನ ಸ್ವಲ್ಪ ಹೊತ್ತು ಆಟ ಆಡಿಸಿ ಅಮ್ಮನ ಕೈಲಿ ಕೊಟ್ಟು ಇವಾಗ ನಾನು ಅವಳಿಗೆ ಕೂರಿಸ್ಕೊಂಡು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ನಿಮಗೆ ಯಾವುದೇ ರೀತಿ ಅಭಿಪ್ರಾಯಗಳಿದ್ದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ತಿದ್ಕೊತೀನಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. Bye, thank you.